So hi hello ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಥರ್ಡ್ ಜನರೇಷನ್ Skoda Kodiaq. ಸಖತ್ತಾಗಿರುವಂತ ಗಾಡಿ, ತುಂಬಾ ವಿಷಯಗಳೆಲ್ಲ ಇದ್ರ ಬಗ್ಗೆ ಹೇಳಕ್ಕಿದೆ. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅದನ್ನ ನೋಡ್ತಾ ಇದೀವಿ. ಅಂಡ್ ಅದಕ್ಕಿಂತ ಮುಂಚೆ ನಾವಿರೋದು ಬಾಂಬೆಲಿ, ಬಾಂಬೆ ಟ್ರೀಡೆಂಟ್ ಅಲ್ಲಿ ಇದೀವಿ. ಅಂಡ್ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಕಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಡಿಸೈನ್ ಬಗ್ಗೆ ಮಾತಾಡಬೇಕು. ಸೊ ಅದಕ್ಕಿಂತ ಮುಂಚೆ Skoda Kodiaq ಅನ್ನುವಂಥದ್ದು ಇಂಡಿಯಾದಲ್ಲಿ ಸ್ಕೋಡಾದವರು ಆಫರ್ ಮಾಡುವಂತಹ luxury SUV. So luxury SUV ಅಂತ ಯಾಕೆ ಹೇಳ್ತಿದೀವಿ ಅಂದ್ರೆ ಇದಕ್ಕಿಂತ ಆಚೆ ಸ್ಕೋಡಾದ ಬೇರೆ SUV ಇಲ್ಲ. ಅಂಡ್ ಈ ಗಾಡಿ ಎರಡು ವೇರಿಯಂಟ್ ಅಲ್ಲಿ ಬರುತ್ತೆ. ಒಂದು LNK variant ಅಂತ, ಇದು LNK, and ಇನ್ನೊಂದು ಬರುತ್ತೆ ಸ್ಪೋರ್ಟ್ ಲೈನ್. ಸೊ ಸ್ಪೋರ್ಟ್ ಲೈನ್ ಅನ್ನುವಂಥ ವೇರಿಯಂಟ್ ನ ಫಸ್ಟ್ ಟೈಮ್ ಅವರು ಇಂಡಿಯಾದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅದು ಇದಕ್ಕಿಂತ ಒಂದ್ ಸ್ವಲ್ಪ ಕೆಳಗಿರುವಂತಹ ಒಂದು ವೇರಿಯಂಟ್ ಅದು. ಅಂದ್ರೆ ಇದು ಹೈಯರ್ ವೇರಿಯಂಟ್, ಅದು ಸ್ವಲ್ಪ ಲೋವರ್ ವೇರಿಯಂಟ್, ಜಾಸ್ತಿ ಡಿಫರೆನ್ಸ್ ಇಲ್ಲ. ಮುಂದ್ಗಡೆ ಸಿಗುವಂತಹ ಈ ಒಂದು DRL ನಾವಿಲ್ಲಿ ನೋಡಬಹುದು, ಇದು ಅದ್ರಲ್ಲಿ ಬರಲ್ಲ. ಅಂಡ್ ಅಲಾಯ್ ವೀಲ್ ಸ್ವಲ್ಪ ಚೇಂಜ್ ಇದೆ, ಅಂಡ್ ಕಲರ್ ಸ್ವಲ್ಪ ಚೇಂಜ್ ಇರುತ್ತೆ, ಅಂಡ್ ಸ್ವಲ್ಪ ಕಂಪ್ಲೀಟ್ ಆಗಿ ಸ್ಪೋರ್ಟಿ ಆಗಿರುತ್ತೆ, ಅಂದ್ರೆ ಫುಲ್ ಆಲ್ ಬ್ಲಾಕ್ ಆಗಿರುತ್ತೆ. ಸೊ ಅದು ಇದ್ರ ಮೈನ್ ಆದ ವಿಷಯ. ಇನ್ನು ಈ ಒಂದು ಕಾರ್ ಬಗ್ಗೆ ಮಾತಾಡೋಣ. ಈ ಒಂದು ಕಾರ್ನ ಪ್ರೈಸ್ ಇನ್ನೂ ಕೂಡ ರಿವೀಲ್ ಮಾಡಿಲ್ಲ. ಆಲ್ಮೋಸ್ಟ್ ಒಂದು 40 to 45 lakhs ಇರುತ್ತೆ ಅಂತ ಹೇಳ್ತಿದ್ದಾರೆ. ಅಂಡ್ ಅದನ್ನ ವೆಯ್ಟ್ ಮಾಡಿ ನೋಡಬೇಕು. ಸೊ ಮೊದಲಿಗೆ ಡಿಸೈನ್ ಬಗ್ಗೆ ನೋಡಿದ್ರೆ ನಿಮಗೆ ಬಾನೆಟ್ ಅಲ್ಲಿ ತುಂಬಾ ಲೈನ್ ಸಿಗ್ತವೆ. ಸೊ ಅಗ್ರೆಸಿವ್ ಆಗಿರುವಂತ ಲುಕ್ ನ ಇದೊಂದು ಈ ಬಾನೆಟ್ ಕೊಡುತ್ತೆ. ಅಂಡ್ ಅದೇ ರೀತಿ ಸ್ಕೋಡಾದ ಲೋಗೋ ಇಲ್ಲಿದೆ ಅಂಡ್ ಗ್ರಿಲ್ ನಾವಿಲ್ಲಿ ನೋಡಬಹುದು. ಸೊ ಸ್ಪೋರ್ಟ್ ಲೈನ್ ಮತ್ತೆ ಈ ಒಂದು LNK ಇದಕ್ಕಿರುವಂತಹ ವ್ಯತ್ಯಾಸ ಏನು ಅಂದ್ರೆ, ಈ ಒಂದು ಬ್ರಷ್ ಅಲ್ಯೂಮಿನಿಯಂ ಆಗಿರುವಂತಹ ಇದು ಕಲರ್ ಅದ್ರಲ್ಲಿ ಸಿಗಲ್ಲ, ಕಂಪ್ಲೀಟ್ ಬ್ಲಾಕ್ ಔಟ್ ಆಗಿರುತ್ತೆ. ಅಂಡ್ ಈ ಗ್ರಿಲ್, ಈ ಸ್ಲಾಟ್ ಕೂಡ ಅಷ್ಟೇ ಕಂಪ್ಲೀಟ್ ಬ್ಲಾಕ್ ಔಟ್ ಆಗಿದೆ. ಅಂಡ್ ಇಲ್ಲಿ ನಾವು ನೋಡಬಹುದು ಪ್ರೊಜೆಕ್ಟರ್ LED head lamp ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿಂದ ಬರುವಂತಹ ಈ ಒಂದು DRL ಏನಿದೆ ಇದು ಕಂಟಿನ್ಯೂ ಆಗಿ ಅಲ್ಲಿ ತನಕ ಬರುತ್ತೆ. ಇದು ಇದರ ಫ್ರಂಟ್ ಅಲ್ಲಿ ಸಿಗುವಂತ ವಿಷಯ. ಅಂಡ್ ಅದು ಬಿಟ್ಟು ನಮಗೆ ಕೆಳಗಡೆ ಒಂದು ಗ್ರಿಲ್ ಸಿಗ್ತಾ ಇದೆ. ಅಂಡ್ ಅದ್ರ ಮೂಲಕ ಗಾಳಿ ಇಂಟೇಕ್ ಆಗಿ ಯಾವಾಗ್ಲೂ ಕೂಲ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಫ್ರಂಟ್ ಅಲ್ಲಿ ನಮಗೆ 360 ಡಿಗ್ರಿ ಕ್ಯಾಮ್ರಾ ಸಿಗ್ತಾ ಇದೆ, ಇಲ್ಲೊಂದು ರೇಡಾರ್ ಸಿಗ್ತಾ ಇದೆ. ಅಂಡ್ ಅದಿನ್ನೂ ಕೂಡ ಆಕ್ಟಿವ್ ಮಾಡಿಲ್ಲ, ಯಾಕೆಂದ್ರೆ ಈ ಒಂದು ಕಾರ್ ಇರುವಂತಹ ಅಡಾಸ್ ಏನಿದೆ ಅದು ಯುರೋಪಿಯನ್ ಸ್ಟ್ಯಾಂಡರ್ಡ್ ಇದೆ. ಅಂಡ್ ಅದನ್ನ ಇನ್ನೂ ಕೂಡ ಇಂಡಿಯನ್ ಸ್ಟ್ಯಾಂಡರ್ಡ್ ಮಾಡ್ಬೇಕಷ್ಟೇ, ಅದನ್ನ ಅವರು ಹೇಳ್ತಾರೆ. ಸೊ ಇನ್ನು ಈ ಒಂದು ಕಾರ್ನ ಸೈಡಿಗೆ ಬಂದ್ರೆ ನಮಗೆ ಸಿಗುವಂತದ್ದು ಮೊದಲನೇ ವಿಷಯ ಅಂದ್ರೆ ಈ ಒಂದು ಅಲೈ ವೀಲ್ಸ್. ನಮಗೆ ಇದರಲ್ಲಿ 235/55 18 ಇಂಚಿನ ಒಂದು ಅಲೈ ವೀಲ್ ಸಿಗ್ತಾ ಇದೆ. ಅಂಡ್ ಇಲ್ಲಿ ನಮಗೆ ಒಂದು ಏರೋ ಕ್ಯಾಪ್ ರೀತಿಯಂತಹ ವಿಷಯಗಳು ಸಿಗ್ತಾ ಇದೆ. ಇದು ನಮಗೆ ಅದ್ರಲ್ಲಿ ಸಿಗಲ್ಲ. ಇದು actually aerodynamics ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಅಂಡ್ ಇಲ್ಲಿ LNK ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ನೋಡಬಹುದು, ಯಾವ ವೇರಿಯಂಟ್ ಅಂತ. ಸ್ಪೋರ್ಟ್ ಲೈನ್ ಅಲ್ಲಿ ಇಲ್ಲಿ ಸ್ಪೋರ್ಟ್ ಲೈನ್ ಅಂತ ಬರುತ್ತೆ. ಅಂಡ್ ಬಾಡಿ ಕಲರ್ ನ ORVM ಇದೆ. ಅಂಡ್ ಇಲ್ಲಿ ಇಂಡಿಕೇಟರ್ಸ್ ಕೂಡ ನಮಗೆ ನೋಡಬಹುದು. ಅಂಡ್ ಅಲ್ಲಿ ರೇಡಾರ್ ನ ಕ್ಯಾಮ್ರಾ ಎಲ್ಲ, I mean ADAS ನ ಕ್ಯಾಮ್ರಾ ಎಲ್ಲ ಅಲ್ಲಿ ಇಟ್ಟಿದ್ದಾರೆ. ಸೊ ಅದು ನಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಡ್ರೈವ್ ಮಾಡುವಾಗ. ಅಂಡ್ ಇನ್ನು ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ನಮಗೆ ಬಾಡಿ ಕ್ಲಾಡಿಂಗ್ ಸಿಗ್ತಾ ಇದೆ. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ರೂಫ್ ರೇಲ್ ಸಿಗ್ತಾ ಇದೆ, ಬ್ರಸ್ಟ್ ಅಲ್ಯೂಮಿನಿಯಂ ಫಿನಿಶ್ ನ ರೂಫ್ ರೇಲ್ ಸಿಗ್ತಾ ಇದೆ. ಈ ಒಂದು ಕಾರಲ್ಲಿ ಎಲ್ಲೂ ಕೂಡ ನಮಗೆ ಕ್ರೋಮ್ ಎಲಿಮೆಂಟ್ ಕಾಣೋದಕ್ಕೆ ಸಿಗಲ್ಲ. ಸೊ ಲಾಸ್ಟ್ ಜನರೇಷನ್ ನ ಕೋಡಿಯಾಕಲ್ಲಿ ನಮಗೆ ಆ ಒಂದು ವಿಷಯ ಇತ್ತು, ಅಂಡ್ ಇವಾಗ ಅದಿಲ್ಲ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಪಿಲ್ಲರ್ಸ್ ಬಗ್ಗೆ ನೋಡಿದ್ರೆ ನಮಗೆ ಎಲ್ಲಾ ಪಿಲ್ಲರ್ಸ್ ಕೂಡ ನಮಗೆ ಏನ್ ಹೇಳಿ ಒಂದು ಪಿಯಾನೋ ಬ್ಲಾಕ್ ಕಲರ್ ಫಿನಿಶ್ ಆಗಿದೆ ಅಂತ ಹೇಳ್ಬೋದು.
ಇದಿಷ್ಟು ಇದರ ಒಂದು ಸೈಡಲ್ಲಿ ಸಿಗುವಂತ ವಿಷಯ. ಸೊ ಸೈಡ್ ಇಂದ ನೋಡುವಾಗ ಈ ಕಾರ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಮೀನ್ಸ್ ಸ್ವಲ್ಪ ಒಂದು 50 mm ಜಾಸ್ತಿ ಮಾಡಿದ್ದಾರೆ. ಲಾಸ್ಟ್ ಜನರೇಷನ್ ಕೂಡ ಕಂಪೇರ್ ಮಾಡಿದ್ರೆ 50 mm ಜಾಸ್ತಿ ಕೂಡ ಮಾಡಿದ್ದಾರೆ. ಅಂಡ್ ಈ ರೀತಿಯಾದಂತಹ ಒಂದು ಪ್ರೊಫೈಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನು ಈ ಒಂದು ಕಾರ್ನ ರಿಯರ್ ಎಂಡಿಗೆ ಬಂದಾಗ ನಮಗೆ ತುಂಬಾ ಚೆನ್ನಾಗಿರುವಂತ ಒಂದು ವಿಷಯ ಏನು ಅಂದ್ರೆ ರ್ಯಾಪ್ ಅರೌಂಡ್ ಟೇಲ್ ಲೈಟ್ ಅಂತ ಹೇಳ್ಬೋದು. ಅಂಡ್ ಸ್ಕೋಡಾ ಬ್ಯಾಡ್ಜಿಂಗ್ ಇಲ್ಲಿ ಸಿಗ್ತಾ ಇದೆ, ಅಂಡ್ ಕೋಡಿಯಾಕ್ ನ ಬ್ಯಾಡ್ಜಿಂಗ್ ಅಲ್ಲಿ, ಅಂಡ್ 4x4 ನ ಬ್ಯಾಡ್ಜಿಂಗ್ ಇಲ್ಲಿ. ಸೊ ಇದು 4x4 ಇದು ಅಂದ್ರೆ ಆಫ್ ರೋಡ್ ಹೋಗೋದಕ್ಕೆ ತುಂಬಾನೇ ಹೆಲ್ಪ್ ಆಗುವಂತ ಕಾರು. ಬಟ್ ಇದ್ರಲ್ಲಿ ನಂಗೆ ಒಂದು ಅಷ್ಟೊಂದು ಸರಿಯಲ್ಲ ಅಂತ ಅನ್ಸಿದ್ ಯಾವ್ದು ಅಂದ್ರೆ ಇದರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ 155 mm ನ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಸಿಗ್ತಾ ಇದೆ. ಸೊ ಆಫ್ ರೋಡ್ ವೆಹಿಕಲ್ಗೆಲ್ಲ ಅದು ಅಂತ ಹೇಳಿ ಮಾಡಿಸುವಂತಹ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಅಲ್ಲ. ಸೊ ಇನ್ನು ಈ ಒಂದು ಬೂಟ್ ಸ್ಪೇಸ್ ನ ಓಪನ್ ಮಾಡೋಣ. ಬೂಟ್ ಸ್ಪೇಸ್ ನ ಓಪನ್ ಮಾಡಿದಾಗ ಪ್ಲೆಂಟಿ ಆಫ್ ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆಕ್ಚುಲಿ ಸದ್ಯಕ್ಕೆ ನಾವೀಗ ಇಬ್ಬರಿದೀವಿ, ಹಾಗಾಗಿ ಹಿಂದ್ಗಡೆ ಇರುವಂತಹ ಎರಡು ಸೀಟ್ ನ ಕೂಡ ಮಡ್ಚಿಟ್ಟಿದೀವಿ. ಆಕ್ಚುಲಿ ಇದು 7 ಸೀಟರ್ ಇದು. ಸೊ ಹಿಂದ್ಗಡೆ ಅಂತಹ ಸ್ಪೇಸ್ ಏನಿಲ್ಲ, ಮಕ್ಕಳೆಲ್ಲ ಕೂರ್ಬೋದು ಅಷ್ಟೇ, ದೊಡ್ಡವರಿಗಂತೂ ಖಂಡಿತ ಕೂರಕ್ಕಾಗಲ್ಲ. ಅಂಡ್ ನೀವೇನಾದ್ರೂ ಇಬ್ಬರೇ ಹೋಗೋದಾದ್ರೆ ಅದನ್ನು ಕೂಡ ಫೋಲ್ಡ್ ಮಾಡ್ಬೋದು ಆ ಸೀಟ್ ನ ಕೂಡ. ಹಾಗಾಗಿ ಫುಲ್ ಒಂದು ಬೆಡ್ ಎಲ್ಲ ಹಾಕ್ಬೋದು, ಅಷ್ಟು ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದು ಇದರ ಮತ್ತೊಂದು ವಿಷಯ. ಇನ್ನು ಇದನ್ನ ಕ್ಲೋಸ್ ಮಾಡಿದಾಗ ನಾವಾಗ್ಲೇ ಹೇಳಿದೀನಿ ಹಿಂದ್ಗಡೆಯಿಂದ ಯಾವ ಲುಕ್ ಇದೆ ಅಂತ. ಅಂಡ್ ರ್ಯಾಪ್ ಅರೌಂಡ್ ಟೇಲ್ light ಸಿಗ್ತಾ ಇದೆ. ಬಟ್ ಇಲ್ಲಿ ನಮಗೆ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ನ ಒಂದು ಫೀಚರ್ ಮಿಸ್ ಆಗಿದೆ ಅಂತ ಹೇಳ್ಬೋದು. ಇದು ಆಕ್ಚುಲಿ ರಿಫ್ಲೆಕ್ಟರ್ ಕೊಟ್ಟಿದ್ದಾರೆ ಅಂಡ್ ಇಲ್ಲಿ ತನಕ ಬರುತ್ತೆ ಲೈಟ್ ಆನ್ ಮಾಡಿದಾಗ. ಅದು ಬಿಟ್ಟು ನಮಗೆ ಇದರಲ್ಲಿ ರಿಯರ್ ಮೌಂಟ್ ಸ್ಪಾಯ್ಲ್ ಕೊಟ್ಟಿದ್ದಾರೆ, ಶಾರ್ಕ್ ಪಿನ್ ಆಂಟಿನಾ ಕೊಟ್ಟಿದ್ದಾರೆ, ಅಂಡ್ ಡಿಫಾಗರ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ, ಅಂಡ್ ಒಂದು ವೈಪರ್ ಕೂಡ ಕೊಟ್ಟಿದ್ದಾರೆ. ಇದು ನಮಗೆ ಇಷ್ಟು ಹೊರಗಿರುವಂತ ವಿಷಯ. ಇನ್ನು ಈ ಒಂದು ಕಾರ್ನ ಒಳಗೋಗಿ ಏನೇನಿದೆ ಅಂತ ನೋಡೋಣ. ಸೊ ನಮಗೆ ಈ ಒಂದು ಕಾರ್ನ ಒಳಗಡೆ ಈ ರೀತಿಯಾದಂತ ಸೀಟ್ ಸಿಗುತ್ತೆ. ಈ ರೀತಿ ಮೀನ್ಸ್ ಕಂಪ್ಲೀಟ್ ಆಗಿ ಲೆದರ್ ರ್ಯಾಪ್ ಆಗಿರುವಂತ ಸೀಟ್ ಸಿಗುತ್ತೆ. ಸೊ ಇದು ಆಕ್ಚುಲಿ ಲಕ್ಸುರಿ ವೇರಿಯಂಟ್. ಅಂಡ್ ನಾನು ಆವಾಗಲೇ ಹೇಳಿದ್ನಲ್ಲ, ಸ್ಪೋರ್ಟ್ ಲೈನ್ ನಮಗೆ ಅಲ್ಕಂಟಾರ ಮತ್ತೆ ಲೆದರ್ ಎರಡು ಕೂಡ ಮಿಕ್ಸ್ ಆಗಿರುವಂತ ಒಂದು ಮೆಟೀರಿಯಲ್ ಸಿಗ್ತಾ ಇತ್ತು. ಬಟ್ ಇದರಲ್ಲಿ ಕಂಪ್ಲೀಟ್ ಆಗಿ ಲೆದರ್ ಆಗಿರುವಂತ ಒಂದು ಮೆಟೀರಿಯಲ್ ಸಿಗ್ತಾ ಇದೆ. ಹಾಗಾಗಿ ಆ ಒಂದು ಏನ್ ಹೇಳಿ ಬ್ರೌನಿಶ್ ಆಗಿರುವಂತ ಲೆದರ್ ಇದು. ಹಾಗಾಗಿ ಸ್ವಲ್ಪ ಪ್ರೀಮಿಯಂ ಫೀಲ್ ಆಗುತ್ತೆ. ಅಂದ್ರೆ ಆ ಕಾರಿಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಲಕ್ಸುರಿ ಆಗಿರುವಂತ ಕಾರ್ ಅಂತ ಫೀಲ್ ಆಗುತ್ತೆ. ಇದೆಲ್ಲ ಬಿಸ್ನೆಸ್ ಗಳಿಗೆ, ಅದೆಲ್ಲ ನಮ್ಮಂತ ಯುವಕರಿಗೆ ಓಡಿಸಕ್ಕಿರುವಂತ ಕಾರ್ ಅಂತ ಬೇಕಾದ್ರೆ ಆ ರೀತಿಯಾಗೂ ಹೇಳ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ ನೋಡೋದಾದ್ರೆ ಡೋರಲ್ಲಿ ನಮಗೆ ಎಲ್ಲ ಕಂಟ್ರೋಲ್ಸ್ ಕೂಡ ಸಿಗ್ತಾ ಇದೆ. ಅಂಡ್ ಇಲ್ಲಿ ಇಂತಹ ಪ್ಲೇಸ್ ಅಲ್ಲಿ ಸ್ವಲ್ಪ ಹಾರ್ಡ್ ಪ್ಲಾಸ್ಟಿಕ್ ಇಟ್ಟಿದ್ದಾರೆ, ಬಟ್ ಇಲ್ಲೆಲ್ಲ ಸಾಫ್ಟ್ ಪ್ಲಾಸ್ಟಿಕ್ ಇಟ್ಟಿದ್ದಾರೆ. ಅಂಡ್ ಇಲ್ಲಿ ನಮಗೆ ಆಂಬಿಯೆಂಟ್ ಲೈಟಿಂಗ್ ನ ಕೂಡ ನೋಡಬಹುದು. ಆಕ್ಚುಲಿ ಆಂಬಿಯೆಂಟ್ ಲೈಟಿಂಗ್ ನಾವು ಅಲ್ಲಿ ಏನ್ ಸೆಟ್ ಮಾಡಿರ್ತೀವೋ ಆ ಕಲರ್ ಇರುತ್ತೆ, ಬಟ್ ಡೋರ್ ಓಪನ್ ಮಾಡಿದಾಗ ಮಾತ್ರ ಅದು ರೆಡ್ ಆಗುತ್ತೆ. ಅಂಡ್ ಅದು ಬಿಟ್ಟು ಇನ್ನು ಈ ಒಂದು ಕಾರಲ್ಲಿ ಬೇರೆ ಏನೇನು ವಿಷಯಗಳಿದೆ ಅಂತ ನೋಡೋದಾದ್ರೆ 10.25 ಇಂಚ್ನ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗ್ತಾ ಇದೆ. ಅಂಡ್ ಅದೇ ರೀತಿ ಇಲ್ಲಿ ನಮಗೆ ಆಲ್ಮೋಸ್ಟ್ 13 ಇಂಚ್ ಅಂತ ಹೇಳ್ಬೋದು, 12.9 ಇಂಚ್ನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ನಮಗೆ ಇಲ್ಲಿ ಸಿಗ್ತಾ ಇದೆ. ತುಂಬಾ ದೊಡ್ಡದಾಗಿರೋ ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಕಾರಲ್ಲಿ ಬೇಕಾಗಿರುವಂತ ಎಲ್ಲ ಫೀಚರ್ ಕೂಡ ನಮಗೆ ಇದರಲ್ಲಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಅದು ಬಿಟ್ಟು ಕೆಳಗಡೆ AC vents ಬಗ್ಗೆ ಮಾತಾಡೋದಾದ್ರೆ ನಮಗೆ ತುಂಬಾ ಡೀಸೆಂಟ್ ಆಗಿರುವಂತ ಒಂದು ಬ್ರಷ್ಡ್ ಅಲ್ಯೂಮಿನಿಯಂ ಫಿನಿಶಿಂಗ್ ಕೊಟ್ಟಿರುವಂತಹ AC vents ನೋಡಬಹುದು. ಅದು ಬಿಟ್ಟು ನಮಗೆ ಇಲ್ಲಿ ಕ್ಲೈಮೇಟ್ ಕಂಟ್ರೋಲ್ ಇದೆ, ನಮಗೆ ಇಲ್ಲಿ ರೈಡಿಂಗ್ ಮೋಡ್ ಅಡ್ಜಸ್ಟ್ ಮಾಡೋದಂತ ವಿಷಯಗಳಿಲ್ಲಿದೆ. ಅಂದ್ರೆ ಇಲ್ಲಿ ನಾವು ಇದನ್ನು ಕೂಡ ಅದು ಮಾಡ್ಬೋದು. ಅಂಡ್ ನಮಗೆ ಯಾವ ಮೋಡ್ ಬೇಕೋ ಅದನ್ನು ಕೂಡ ಸೆಟ್ ಮಾಡ್ಬೋದು ಇಲ್ಲಿ. ಅಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಈ ಡ್ರೈವರ್ ಸೈಡ್ ಇರುವಂತಹ ಒಂದು ಕ್ಲೈಮೇಟ್ ಕಂಟ್ರೋಲ್ ಸಿಸ್ಟಮ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಅದ್ರ ಕೆಳಗಡೆ ಬರೋದಾದ್ರೆ ನಮಗೆ ಒಂದಷ್ಟು ಸ್ಟೋರೇಜ್ ಸ್ಪೇಸ್ ಜೊತೆಗೆ ಇಲ್ಲಿ ಎರಡು ಫೋನ್ ನ ವೈರ್ಲೆಸ್ ಆಗಿ ಇಡುವಂತಹ ಒಂದು ಇದು ಸಿಗ್ತಾ ಇದೆ ಅಂತ ಹೇಳ್ಬೋದು. ವೈರ್ಲೆಸ್ ಚಾರ್ಜಸ್ ಅಂತ ಹೇಳ್ಬೋದು. ಸೊ ಜಸ್ಟ್ ನಾನು ನಿಮಗೆ ಇಟ್ಟು ತೋರಿಸ್ತೀನಿ. ಸೊ ಇಟ್ಟಾಗ ನಮಗೆ ಅದು ಆನ್ ಆಗುತ್ತೆ, I mean wireless charge ಆಗುತ್ತೆ, ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನೋಡಿ, ಸ್ಟಾರ್ಟ್ ಆಯಿತು. ಆ್ಯಂಡ್ ಅದು ಬಿಟ್ಟು ನಾವು ಇದನ್ನ ಕ್ಲೋಸ್ ಮಾಡ್ಬೋದು. ಕ್ಲೋಸ್ ಮಾಡಿ ಈ ಒಂದು ಸ್ಪೇಸ್ ನೋಡಿದ್ರೆ ಇಲ್ಲಿ ನಮಗೆ ಕಪ್ ಹೋಲ್ಡರ್ಸ್ ಸ್ಪೇಸ್ ಇದೆ, ಕಪ್ ಹೋಲ್ಡರ್ಸ್ ಇಡ್ಬೋದು. ಆ್ಯಂಡ್ ಅದು ಬಿಟ್ಟು ಬೇರೆ ಸ್ಟೋರೇಜ್ ಐಟಮ್ ಎಲ್ಲ ನಮಗೆ ಇದರಲ್ಲಿ ಇಡ್ಬೋದು. ಆ್ಯಂಡ್ ಇನ್ನು ಇಲ್ಲಿ ನೋಡೋದಾದ್ರೆ ನಮಗೆ ಇಲ್ಲಿ ಗ್ಲೋ ಬಾಕ್ಸ್ ಕೂಡ ಇದೆ. ಸೊ ಗ್ಲೋ ಬಾಕ್ಸ್ ಅಲ್ಲಿ ನಮಗೆ ಮೀನ್ ಒಂದಷ್ಟು ವಿಷಯಗಳು ನಿಮಗೆ ಏನಾರು ಹೇಳಿದಾರೆ, ವ್ಯಾಲೆಟ್ ಆಗಿರ್ಬೋದು, ಅದೆಲ್ಲ ಇಡ್ಬೋದು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಮಗೆ ಆ್ಯಕ್ಚುಲಿ ಎರಡು ಗ್ಲೋ ಬಾಕ್ಸ್ ನಮಗೆ ಸಿಗುತ್ತೆ, ಇದೊಂದು ಆ್ಯಂಡ್ ಇಲ್ಲಿ. ಸೊ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಲ್ಲ ಇದೆ. ಆ್ಯಂಡ್ ಸಾಫ್ಟ್ ಟಚ್ ಮೆಟೀರಿಯಲ್ನ ಎಲ್ಲ ಕಡೆ ಯೂಸ್ ಮಾಡಿದ್ದಾರೆ, ಇಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು. ಆ್ಯಂಡ್ ಆಂಬಿಯಂಟ್ ಲೈಟಿಂಗ್ ನೀವು ಇಲ್ಲಿ ನೋಡ್ಬೋದು. ಸೊ ಸ್ಟೇರಿಂಗ್ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ 2 ಸ್ಪೋಕ್ ಸ್ಟೇರಿಂಗ್ ವೀಲ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಅದರಲ್ಲಿ ನಮಗೆ 3 ಸ್ಪೋಕ್ ಸಿಗುತ್ತೆ ಅಂದ್ರೆ ಆ ವೇರಿಯಂಟಲ್ಲಿ. ಆ್ಯಂಡ್ ಇಲ್ಲಿ ನಮಗೆ LNK ಒಂದು ಬ್ಯಾಡ್ಜಿಂಗ್ ಕೂಡ ನಮಗೆ ನೋಡ್ಬೋದು. ಆ್ಯಂಡ್ ಈ ಸಲ ಗಿಯರ್ ನಾಬು ಅದು ಇದೆಲ್ಲ ನಮಗೆ ಇಲ್ಲಿ ಸಿಗುತ್ತೆ. ಸೊ ಶಿಫ್ಟ್ ಮಾಡೋದಕ್ಕೆ ಯೂಶ್ವಲಿ ಇಲ್ಲಿ ಬರ್ತಾ ಇತ್ತು, ಆ್ಯಂಡ್ ಇವಾಗ ಅದನ್ನ ಅಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಅದು ಮೈನ್ ಆಗಿ ಇದರಲ್ಲಿರುವಂಥ ವಿಷಯ. ಅದು ಬಿಟ್ಟು ನಮಗೆ ಪ್ಯಾನೋರಾಮಿಕ್ ಸನ್ರೂಫ್ ಸಿಗುತ್ತೆ. ಆ್ಯಂಡ್ ಅದು ಆ್ಯಕ್ಚುಲಿ ತುಂಬ ವೈಡ್ ಆಗಿರುವಂಥ ಪ್ಯಾನೋರಾಮಿಕ್ ಸನ್ರೂಫ್ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಅದಕ್ಕೆ ಬೇಕಾದ ಕಂಟ್ರೋಲ್ಸ್ ಇಲ್ಲಿ ಸಿಗುತ್ತೆ. ಇದು ಆ್ಯಕ್ಚುಲಿ ಟಚ್ ಇದು. ಸೊ ಜಸ್ಟ್ ಇದು ಬೇಕಾ ತೋರಿಸ್ತೀನಿ. ಇದು ಹಿಂಗೆ ಟಚ್ ಮಾಡಿದ್ರೆ ಸಾಕು, ಓಪನ್ ಆಗುತ್ತೆ. ಸೊ ಈಗ ಓಪನ್ ಮಾಡೋದು ಬೇಡ, ಇದು ಕ್ಲೋಸ್ ಮಾಡೋಣ. ಆ್ಯಂಡ್ ಇನ್ನು ಹಿಂದ್ಗಡೆ ಹೋಗಿ ಏನೇನಿದೆ ಅಂತ ನೋಡೋಣ. ರಿಯರ್ ಸೀಟ್ ಬಗ್ಗೆ ಮಾತಾಡಿದ್ರೆ ನಮಗೆ ಇಲ್ಲಿ ಪ್ಲೆಂಟಿ ಆಫ್ ಸ್ಪೇಸ್ ಸಿಗಂತ ಹೇಳ್ಬೋದು. ನಮ್ಮ ಕಲೀಗ್ ಪ್ರಮಿತ್ ಅವರು ಇದ್ದಾರೆ. ಸೊ ಅವರು ಅವ್ರ ಅಡ್ಜಸ್ಟ್ ಮಾಡಿ ಕೂತ್ರು ಕೂಡ ಬೇಕಾದಷ್ಟು ನೀರು ಮತ್ತೆ ಹೆಡ್ ರೂಮ್ ಕೂಡ ಸಿಗ್ತಾ ಇದೆ. ಅಂಡ್ ಆರಾಮಾಗಿ ಕೂರ್ಬೋದು. ಸೊ ಈ ಫ್ರಂಟ್ ಸೀಟ್ ಅಲ್ಲಿ ನಮಗೆ ಮಸಾಜಿಂಗ್ ಫಂಕ್ಷನ್ ಮತ್ತೆ ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಈ ಸೀಟ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದನ್ನ ಓಪನ್ ಮಾಡ್ಕೊಂಡು ಒಳಗಡೆ ಹೋಗ್ಬೋದು ಅಂಡ್ ಹೊರಗಡೆ ಹೋಗೋದು ಹೊರಗಡೆ ಬರೋದು ಮಾಡ್ಬೋದು. ಅಂಡ್ ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಕಂಫರ್ಟ್ ಆಗಿರುವಂತ ಸೀಟ್ ಅಂತ ಹೇಳ್ಬೋದು. ಅಂಡ್ ನಮಗೆ 3 ಜನ ಕೂರೋದಾದ್ರೆ ಈ ಒಂದು ಆಮೇಲೆ ಸಿಗಲ್ಲ. ಅಂಡ್ ಇಲ್ಲಿ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ, ಇದನ್ನ ಬೇಕಾದ್ರೆ ನಾವು ರಿಮೂವ್ ಮಾಡ್ಬೋದು. ಸೊ 3 ಜನ ಹೋಗುವಾಗ ಇದನ್ನ ರಿಮೂವ್ ಮಾಡಿ ಇಟ್ಕೊಂಡು ಹೋಗ್ಬೋದು, ಯಾಕಂದ್ರೆ ಮಧ್ಯೆ ಕೂರೋರಿಗೆ ಡಿಸ್ಟರ್ಬ್ ಆಗಲ್ಲ. AC vents ಇಲ್ಲಿ ಕೊಟ್ಟಿದ್ದಾರೆ, ನಮ್ಗೆ ಬೇಕಾದಂತ ಕಂಟ್ರೋಲ್ಸ್ ನಮ್ಗೆ ಇಲ್ಲೇ ಇದೆ. ಸೊ ಇದಿಷ್ಟು ಇದರೊಂದು ರಿಯರ್ ಅಲ್ಲಿ ಸಿಗುವಂತಹ ವಿಷಯ. ಇವಾಗ ಇದ್ದೀವಿ ನಾವು Skoda Kodiaq ನ ಒಳಗೆ. ಅಂಡ್ ಈ ಒಂದು ಕಾರ್ನ ಎಂಜಿನ್ ಅಂಡ್ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡಿದರೆ 2 ಲೀಟರ್ನ ಒಂದು ಪೆಟ್ರೋಲ್ ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಪವರ್ ಬಗ್ಗೆ ಮಾತಾಡಿದರೆ 201 bhp, ಅದೇ ರೀತಿ 320 Nm ನ ಟಾರ್ಕ್ ಕೂಡ ನಮಗೆ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. And 7 speed DSG gear box ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಇದರ ಒಂದು ಟ್ರಾನ್ಸ್ಮಿಷನ್ ಎಲ್ಲ ಸಖತ್ ಸ್ಮೂತ್ ಆಗಿರುತ್ತೆ. ಅಂಡ್ ಓಡ್ಸೋಕೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ತುಂಬಾನೇ ಪವರ್ಫುಲ್ ಆಗಿರುವಂತ ಒಂದು ಕಾರ್ ಅಂತ ಹೇಳ್ಬೋದು. ಸೊ ನಾವನ್ನ ಕಾಲ್ ಕೊಟ್ಟಾಗ ಗೊತ್ತಾಗುತ್ತೆ, ಜಸ್ಟ್ ಕಾಲ್ ಕೊಟ್ಟು ನೋಡ್ರೆ ಆಟೋಮೆಟಿಕ್ ಅದು ಚೇಂಜ್ ಆಗಿ ತುಂಬಾ ಪಿಕಪ್ ತಗೊಳುತ್ತೆ. ಅಂಡ್ ಈ ಬಾಂಬೆ ಸಿಟಿಲಿ ಓಡಿಸೋದಕ್ಕೆ ತುಂಬಾ ಒಳ್ಳೆ ಒಂದು ಫೀಲ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ನಾನು ಬಾಂಬೆ ಸಿಟಿಲಿ ಒಂದು ಕಾರ್ನ ಡ್ರೈವ್ ಮಾಡ್ತಿರೋದು. ಅಂಡ್ ಅದು ಬಿಟ್ಟು ತುಂಬಾ ಸ್ಮೂತ್ ಆಗಿರುವಂತಹ ಒಂದು ಕಾರು. ಅಂಡ್ ಎಲ್ಲಿ ನೋಡಿದ್ರು ಕೂಡ I mean ಯಾವುದೇ ರೀತಿ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ. ಸೀಟ್ಸ್ ಆಗಿರ್ಬೋದು, ಇದರೊಂದು ಸ್ಟೀರಿಂಗ್ ವೀಲ್ಸ್ ಆಗಿರ್ಬೋದು, ಅಂಡ್ ಅದರಲ್ಲಿರುವಂತಹ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾ ನೀಟಾಗಿ ಇಂಟಿಗ್ರೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಅದು ಬಿಟ್ಟು ಇನ್ನು ಇದರ ಒಂದು ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಮೀನ್ ತುಂಬಾ ಚೆನ್ನಾಗಿರುವಂತಹ ಒಂದು ಬ್ರೇಕಿಂಗ್ ಅಂತ ಹೇಳ್ಬೋದು. ಸೊ ನಾವೇನಾದ್ರೂ ಹೋಗಿ ಎಲ್ಲಾದ್ರೂ ನಿಲ್ಲಿಸಿ ಸ್ವಲ್ಪ ಬ್ರೇಕ್ ಹಾಕ್ಬೇಕಾದ್ರೆ ಯಾವ ರೀತಿ ಅಂತ ಫೀಲ್ ಆಗಲ್ಲ. ಸಡನ್ ಆಗಿ ಬ್ರೇಕ್ ಹಾಕಿದ್ರೆ ಮಾತ್ರ ಅದೊಂದು ಫೀಲ್ ಆಗುತ್ತೆ. ಅಂಡ್ ಅದು ಬಿಟ್ಟು ಬೈಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಇನ್ನು ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ಕೋಡಾಗೆ ಸೇಫ್ಟಿ ಅಂದ್ರೆ ಸ್ಕೋಡಾ, ಸ್ಕೋಡಾ ಅಂದ್ರೆ ಸೇಫ್ಟಿ. ಸೊ ಯಾಕೆ ಹೇಳ್ತೀನಿ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕಾರಲ್ಲಿ ಕೂಡ 5 ಸ್ಟಾರ್ ರೇಟಿಂಗ್ ಇರುತ್ತೆ ನಿಮಗೆ ಕ್ರಾಶ್ ಟೆಸ್ಟ್ ಆಗಿರ್ಬೋದು ಅಥವಾ ಬೇರೆ ಯಾವುದ್ರಲ್ಲಾದ್ರೂ. ಆ್ಯಂಡ್ ಅದೇ ರೀತಿ ನಮಗೆ ಇದರಲ್ಲಿ ಮೊದಲು 8 ಏರ್ ಬ್ಯಾಗ್ ಸಿಗ್ತಾ ಇತ್ತು, ಇವಾಗ ನೀ ಏರ್ ಬ್ಯಾಗ್ ಕೂಡ ಇನ್ಕ್ಲೂಡ್ ಮಾಡಿ 9 ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು I mean ಯಾವುದೇ ರೀತಿ ತಲೆಬಿಸಿ ಇಲ್ಲ ಅಂತ ಹೇಳ್ಬೋದು. ಕಾರ್ ಕೂಡ ಗಟ್ಟಿ ಇದೆ ಆ್ಯಂಡ್ ಒಳಗಡೆ ಏರ್ ಬ್ಯಾಗ್ಸ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಅದು ಕೂಡ ತುಂಬ ಒಳ್ಳೆ ವಿಷಯ. ಅದು ಬಿಟ್ಟು ನಮಗೆ ಬೇರೆ ಸೇಫ್ಟಿ ಫೀಚರ್ ಆಗಿರುವಂಥ ABD ಆಗಿರ್ಬೋದು, ABS ಆಗಿರ್ಬೋದು, ಅಥವಾ ನಮಗೆ ಟ್ರಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಆ ರೀತಿ ಎಲ್ಲ ಒಂದು ಬೇಸಿಕ್ ಆಗಿ ಬೇಕಾಗಿರುವಂತಹ ಎಲ್ಲ ಫೀಚರ್ಸ್ ಕೂಡ ಇದರಲ್ಲಿ ಆಟೋಮೆಟಿಕ್ ಆಗಿ ಬರುತ್ತೆ, ಸ್ಟ್ಯಾಂಡರ್ಡ್ ಅಲ್ಲೇ ಬರುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಇದನ್ನ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಹೇಳಿದ್ನಲ್ಲ ಎರಡು ವೇರಿಯಂಟ್ ಇದೆ ಅಂತ. So Sport Line almost 38 to 40 lakhs ex showroom ಅಲ್ಲಿ ಇರುತ್ತೆ ಅಂತ ಅನ್ಸುತ್ತೆ. ಪ್ರೈಸ್ ಇನ್ನು ಕೂಡ ರಿವೀಲ್ ಮಾಡಿಲ್ಲ. ಅಂಡ್ ಈ ಒಂದು ವೇರಿಯಂಟ್ LNK variant ಏನಿದೆ ಇದು ಆಕ್ಚುಲಿ ನಮಗೆ ಏನಿಲ್ಲ ಅಂದ್ರೂ 40 to 45 lakhs ಅಲ್ಲಿ ಬರುತ್ತೆ. ಸೊ ಯಾಕಂದ್ರೆ ಕಂಪೇರ್ ಮಾಡಿದ್ರೆ ಫೀಚರ್ಸ್ ಸ್ವಲ್ಪ ಜಾಸ್ತಿ ಇದೆ. ಅಂಡ್ ಇದು ನಾನು ಆವಾಗಲೇ ಹೇಳಿದ್ನಲ್ಲ, ಇದೊಂದು ಪ್ರೀಮಿಯಂ ವೇರಿಯಂಟ್. ಸೊ ಇದಿಷ್ಟು ಈ ಒಂದು Skoda Kodiaq ಬಗ್ಗೆ. ಅಂಡ್ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ನಿಮ್ಮ ಹತ್ರ ಯಾವ್ದು ಸ್ಕೋಡಾ ಯಾವ್ದಾದ್ರು ಕಾರ್ಸ್ ಇದ್ರೆ ಖಂಡಿತ ಎಕ್ಸ್ಪೀರಿಯನ್ಸ್ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's Abhishek Mohandas signing off.